ಒಂದು ಭೀತಿ ನನ್ನನ್ನು ಕಾಡ್ತಾ ಇದೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯನ್ನ, ಮಂಗಳೂರನ್ನ ಇವತ್ತಲ್ಲ ನಾಳೆ ನಮ್ಮ ರಾಜಕಾರಣಿಗಳು, ನಮ್ಮ ಇಂಜಿನಿಯರುಗಳು, ನಮ್ಮ ಕೈಗಾರಿಕೋದ್ಯಮಿಗಳು ಮುಗಿಸಿ ಬಿಡ್ತಾರೆ, ನಾಶ ಮಾಡಿ ಬಿಡ್ತಾರೆ ಅನ್ನುವಂಥ ಒಂದು ಭೀತಿ ಈ ಪ್ರದೇಶದಲ್ಲಿ ನನಗೆ ಎದ್ದು ಕಾಣ್ತಾ ಇದೆ. ಇದು ಭೀತಿ ಅಲ್ಲ, ನಿಜವಾದ ಮಾತನ್ನೇ ನಾನು ಹೇಳ್ತಾ ಇದ್ದೇನೆ. ನಾವು ನಮ್ಮ ಜವಾಬ್ದಾರಿಯನ್ನು ಮರೆತು ಸ್ಪಷ್ಟವಾಗಿ ಮಾತಾಡುವಂತಹ ಒಂದು ವ್ಯಕ್ತಿತ್ವವನ್ನು ನಾವು ಕಳೆದುಕೊಂಡು ಎಲ್ಲಿಯವರೆಗೆ ನಮ್ಮ ರಾಜಕಾರಣಿಗಳಿಗೆ, ನಮ್ಮ ಇಂಜಿನಿಯರುಗಳಿಗೆ, ನಮ್ಮ ಮ- ಕೈಗಾರಿಕೋದ್ಯಮಿಗಳಿಗೆ ಅವರು ಏನ್ ಮನಸ್ಸಿಗೆ ತೋಚುತ್ತೋ ಅದನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತೇವೆ, ಅಲ್ಲಿಯವರೆಗೆ ಈ ದೇಶದ ಉದ್ಧಾರ ಆಗೋದಿಲ್ಲ. ನೀವು ಯಾರ ವಶಕ್ಕೆ ನಿಮ್ಮ ನಾಡನ್ನ, ನಿಮ್ಮ ಪರಿಸರವನ್ನ ಕೊಡ್ತೀರಿ, ಅವರನ್ನು ಖಂಡಿತ ದುರುಪಯೋಗ ಪಡಿಸ್ಕೊಳ್ತಾರೆ, ಅದನ್ನು ನಾಶ ಮಾಡ್ತಾರೆ. ಜೀವಂತವಾದ ಒಂದು ಉದಾಹರಣೆಯನ್ನು ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ನಾನು ಜೋಗ ಪ್ರದೇಶದಿಂದ ಬಂದವನು. ಸಾಗರದಿಂದ ಜೋಗ ಕೇವಲ ಮೂವತ್ತು ಕಿಲೋಮೀಟರ್ ಮಾತ್ರ. ಜೋಗದಲ್ಲಿ ಬಹಳ ಅದ್ಭುತವಾದ ಒಂದು ಜಲಪಾತ ಇತ್ತು. ಜೋಗ ಜಲಪಾತ ಅಂತ ನಾವು ಕರೀತಾ ಇದ್ವಿ. ರಾಜ, ರೋರರ್, ರಾಕೆಟ್, ಲೇಡಿ ಅಂತ ಹೇಳಿ ನಾಲ್ಕು ಧಾರೆಗಳಲ್ಲಿ ಆ ಜಲಪಾತ ಬೀಳ್ತಾ ಇತ್ತು. ಅದನ್ನ ಬ್ರಿಟಿಷರು ಮೊದಲು ಕಂಡು ಹಿಡಿದ್ರು. ಕಂಡು ಹಿಡಿದ ನಂತರ ಸಾವಿರದ ಎಂಟುನೂರಲ್ಲಿ ಅದನ್ನು ಕಂಡು ಹಿಡಿದು ನಂತರ ಆ ಜಲಪಾತವನ್ನು ಬಹಳ ಜನಪ್ರಿಯಗೊಳಿಸಿದ್ರು ಬ್ರಿಟಿಷರು, ಇಂಗ್ಲಿಷರು. ಆ ಜಲಪಾತದ ಬಗ್ಗೆ ಎಷ್ಟೋ ಬ್ರಿಟಿಷ್, ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಲೇಖನಗಳು ಬಂತು. The Indian ಆಂಟಿಕ್ವೈರಿ ಅನ್ನುವಂಥ ಒಂದು ಪತ್ರಿಕೆ, ಬಹಳ ಗೌರವಯುತವಾದಂತಹ ಒಂದು ಪತ್ರಿಕೆ, ಆ ಜಲಪಾತದ ಬಗ್ಗೆ ಒಂದು ಪದ ಕವಿತೆಯನ್ನು ಪ್ರಕಟಿಸಿತು. ಹೀಗೆ ಆ ಜಲಪಾತದ ಬಗ್ಗೆ ಬ್ರಿಟಿಷರು ಪ್ರಚಾರವನ್ನು ಕೊಟ್ಟ ನಂತರ ಜಲಪಾತಕ್ಕೆ ಬರುವಂತಹ ಜನ ಅಧಿಕವಾದರು. ಎತ್ತಿನ ಗಾಡಿಗಳ ಮೇಲೆ ಜನ ಬಂದರು. ಆವತ್ತಿನ ವಾಹನಗಳಿರಲಿಲ್ಲ. ನಡೆದುಕೊಂಡು ಬಂದರು, ಕುದುರೆಗಳ ಮೇಲೆ ಕೂತ್ಕೊಂಡು ಬಂದರು, ಮೇನೆಗಳಲ್ಲಿ ಕೂತ್ಕೊಂಡು ಬಂದರು. ಹೀಗೆ ಬಂದಂತಹ ಜನ ಜಲಪಾತವನ್ನು ನೋಡಿ ಅದರ ಸೊಬಗನ್ನ ಬಾಯಿ ತುಂಬ ಹೊಗಳಿದ್ರು. ನಂತರ ಏನಾಯ್ತು? ಭಾರತಕ್ಕೆ ಯಾವನೇ ದೊಡ್ಡ ಮನುಷ್ಯ ಬಂದರೂ ಕೂಡ ಅವನನ್ನ ಕರ್ಕೊಂಡು ಬರ್ತಾ ಇದ್ರು ಜೋಗ ಜಲಪಾತವನ್ನು ತೋರಿಸ್ಲಿಕ್ಕೋಸ್ಕರ. ನೆಹರು ಅವರು ಬಂದರು, ವಿನೋಬಾಜಿಯವರು ಬಂದರು, ಇಂದಿರಾ ಗಾಂಧಿಯವರು ಬಂದರು. ದೇಶಕ್ಕೆ ಬರುವಂತಹ ವಿದೇಶಿ ಪ್ರತಿನಿಧಿಗಳೆಲ್ಲ ಬಂದು ಜೋಗ ಜಲಪಾತವನ್ನ ನೋಡಿದ್ರು. ಆದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಿದ್ರು ಜಲಪಾತದ ಎದುರು, ಜಲಪಾತದ ಹತ್ತಿರ, ಲಿಂಗನಮಕ್ಕಿ ಅಣೆಕಟ್ಟನ್ನ. ಈ ಅಣೆಕಟ್ಟನ್ನು ಕಟ್ಟುವ ಸಂದರ್ಭದಲ್ಲಿ ನಮ್ಮ ಇಂಜಿನಿಯರ್ಗಳೆಲ್ಲ ಕೂತು ಯೋಚನೆಯನ್ನ ಮಾಡಿದ್ರು, ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಈ ಅಣೆಕಟ್ಟಿನಲ್ಲಿ ನೀರನ್ನು ನಿಲ್ಲಿಸಬೇಕು ಅನ್ನುವರ ಯೋಚನೆ, ಆ ಪ್ರದೇಶದಲ್ಲಿ ಎಷ್ಟು ಮಳೆ ಬೀಳ್ತಾ ಇದೆ ಅನ್ನುವಂಥ ಅಂಕಿಅಂಶಗಳನ್ನು ಅವರು ಕಲೆ ಹಾಕಿದ್ರು. ಆ ಪ್ರದೇಶದಲ್ಲಿ ಸಾವಿರದ ಒಂಬೈನೂರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಮುನ್ನೂರ ಇಪ್ಪತ್ತು ಇಂಚು ಮಳೆ ಬೀಳ್ತಾ ಇತ್ತು. ಲೆಕ್ಕ ಹಾಕಿ, ಮುನ್ನೂರ ಇಪ್ಪತ್ತು ಇಂಚು ಮಳೆ. ಜುಲೈ ಜೂನ್ ಪ್ರಾರಂಭದ ದಿನಗಳಲ್ಲಿ ಪ್ರಾರಂಭವಾದ ಮಳೆ ಗಣೇಶನ ಹಬ್ಬದವರೆಗೆ, ಸೆಪ್ಟೆಂಬರ್ ಅಕ್ಟೋಬರ್ವರೆಗೆ ಸತತವಾಗಿ ಬೀಳ್ತಾ ಇತ್ತು ಮಲೆನಾಡಿನಲ್ಲಿ ಮಳೆ. ಹೀಗೆ ಯಥೇಚ್ಛವಾದ ನೀರು ಹರಿಯುತ್ತೆ ಈ ನದಿಯಲ್ಲಿ ಅನ್ನೋದನ್ನು ಕಂಡುಕೊಂಡಂತ ನಮ್ಮ ತಂತ್ರಜ್ಞರು ಒಂದು ಲಕ್ಷ ಐವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ನಿಲ್ಲುವಂತಹ ಒಂದು ಅಣೆಕಟ್ಟನ್ನ ಕಟ್ಟಿದ್ರು. ಒಬ್ಬ ಅಂಕಿಅಂಶ ತಜ್ಞ ಹೇಳ್ತಾನೆ, ಪ್ರಪಂಚದಲ್ಲಿರುವ ಎಲ್ಲ ಜನರಿಗೂ ಮೂರು ಲೀಟರ್ ನೀರಿನಂತೆ ಆ ನೀರನ್ನು ಹಂಚಬಹುದು ಅಂತ ಹೇಳಿ ಆ ತಜ್ಞ ಲೆಕ್ಕ ಹಾಕಿದ್ದಾನೆ. ಇಡೀ ವಿಶ್ವದ ಜನಕ್ಕೆ ಪ್ರತಿಯೊಬ್ಬನಿಗೂ ಮೂರು ಲೀಟರ್ ನೀರಿನಂತೆ ಹಂಚುವಂತಹ ಒಂದು ಸಾಮರ್ಥ್ಯ ಇರುವಂತಹ ಅಣೆಕಟ್ಟನ್ನ ಲಿಂಗನಮಕ್ಕಿ ಬಳಿ ಕಟ್ಟಿದ್ರು. ಒಂದು ಲಕ್ಷದ ಐವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರಲ್ಲಿ ನಿಲ್ತು. ಈ ನೀರನ್ನ ಮತ್ತೆ ವಿಂಗಡಣೆ ಮಾಡಿದ್ರು. ಹೊಸದಾಗಿ ಕಟ್ತಾ ಇರುವಂತಹ ಶರಾವತಿ ವಿದ್ಯುದಾಗಾರಕ್ಕೆ ಇಷ್ಟು ನೀರು, ಹಳೆಯದಾಗಿರುವಂತಹ ಮಹಾತ್ಮ ಗಾಂಧಿ ವಿದ್ಯುದಾಗಾರಕ್ಕೆ ಇಷ್ಟು ನೀರು, ಜೋಗ ಜಲಪಾತಕ್ಕೆ ಇಡೀ ವರ್ಷ ಇನ್ನೂರು ಕ್ಯೂಸೆಕ್ಸ್ ನೀರು. ಈ ರೀತಿಯ ಲೆಕ್ಕವನ್ನು ಮಾಡಿ ಆ ಅಣೆಕಟ್ಟನ್ನು ಕಟ್ಟಿದರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಬಂದವರು ಆ ಅಣೆಕಟ್ಟಿನ ಉದ್ಘಾಟನೆಯನ್ನು ಕೂಡ ಮಾಡಿದರು. ಅರವತ್ತೈದು, ಅರವತ್ತಾರು, ಎಪ್ಪತ್ತು ಹತ್ತತ್ರ ಬರ್ತಾ ಇದೆ ಅನ್ಬೇಕಾದ್ರೆ ಮಲೆನಾಡಿನಲ್ಲಿ ಬೀಳ್ತಾ ಇದ್ದ ಮಳೆ ಮುನ್ನೂರ ಇಪ್ಪತ್ತು ಇಂಚಿನಿಂದ ತೊಂಬತ್ತು ಇಂಚಿಗೆ ಬಂದು ನಿಲ್ತು. ಲೆಕ್ಕ ಹಾಕಿ ಮುನ್ನೂರ ಇಪ್ಪತ್ತು ಇಂಚು ಬೀಳ್ತಾ ಇದ್ದ ಮಳೆ ಕೆಲವೇ ವರ್ಷಗಳಲ್ಲಿ ತೊಂಬತ್ತು ಇಂಚಿಗೆ ಬಂದು ನಿಲ್ತು. ಜಲಪಾತ ಖಾಲಿ ಆಯ್ತು. ವಿದ್ಯುತ್ ಉತ್ಪಾದನೆಗೆ ನೀರಿಲ್ಲ ಅನ್ನುವಂಥ ಪುಕಾರಿ ಹೇಳ್ತು. ಬೆಂಗಳೂರಿನಿಂದ ಒಬ್ಬ ದೈವಿಕ ಪುರುಷನನ್ನ ಕಾರ್ಪೊರೇಷನ್ ಅವರು ಕರೆಸಿ ಲಿಂಗನಮಕ್ಕಿ ದಡದಲ್ಲಿದ್ದ ಒಂದು ದೊಡ್ಡ ಬಯಲಿನಲ್ಲಿ ಒಂದು ಯಾಗವನ್ನ ಮಾಡಿಸ್ತು. ಆ ಯಾಗದಿಂದ ಮಳೆ ಬರಲಿಲ್ಲ. ಬೆಳಗಾಂನಲ್ಲಿ ಒಂದು ಮಿಲಿಟರಿ ಬೇಸನ್ನ ಸಿದ್ಧಪಡಿಸಿಕೊಂಡು ಅಲ್ಲಿ ಎರಡು ವಿಮಾನಗಳನ್ನು ಇಟ್ಟು ಲಿಂಗನಮಕ್ಕಿ ಡ್ಯಾಮ್ನಲ್ಲಿ ಒಂದು ಆಫೀಸನ್ನ ತೆರೆದು ಈ ಆಫೀಸ್ನಲ್ಲಿ ಕುಳಿತಂತ ಇಬ್ಬರು ಆಪರೇಟರ್ಗಳು ಮೋಡ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಅನ್ಬೇಕಾದ್ರೆ ಬೆಳಗಾವಿಗೆ ಫೋನ್ ಮಾಡೋದು, ಬೆಳಗಾವಿನಿಂದ ಉಪ್ಪಿನ ಪುಡಿ ಮತ್ತು ಮಂಜುಗಡ್ಡೆಯ ಪುಡಿಯನ್ನು ತುಂಬಿಕೊಂಡು ವಿಮಾನ ಹಾರಿ ಬರೋದು, ಹಾರಿ ಬಂದ ವಿಮಾನ ಆ ಮೋಡಗಳ ಮೇಲೆ ಈ ಉಪ್ಪಿನ ಪುಡಿಯನ್ನು ಸುರಿಯೋದು. ಈ ನಾಟಕ ಸುಮಾರು ಒಂದು ತಿಂಗಳು ನಡೆಯಿತು. ವಿಚಿತ್ರ ಏನಾಯ್ತು ಅಂತಂದ್ರೆ, ಬೆಳಗಾವಿಗೆ ಇವರು ಫೋನ್ ಮಾಡಿ ಅಲ್ಲಿಂದ ವಿಮಾನ ಹೊರಟ ಕೂಡಲೇ ಲಿಂಗನಮಕ್ಕಿ ಕಡೆ ಬರ್ತಾ ಇದ್ದ ಮೋಡಗಳು ನಿಧಾನವಾಗಿ ಲಿಂಗನಮಕ್ಕಿಯನ್ನು ದಾಟಿ ಶಿವಮೊಗ್ಗದ ಕಡೆ ಹೋದವು. ಬಂದ ವಿಮಾನ ಕೇವಲ ಉಪ್ಪಿನ ಪುಡಿನ ಅಲ್ಲಿ ಸುರಿಯಿತು. ಆ ಪುಡಿ ಮೋಡಗಳ ಮೇಲೆ ಬೀಳಲಿಲ್ಲ, ಮಳೆ ಆಗಲಿಲ್ಲ. ಇದು ಕೂಡ ನಿಷ್ಫಲವಾಯಿತು. ಈ ಪ್ರಯತ್ನ ಕೂಡ ಫಲಕಾರಿ ಆಗಲಿಲ್ಲ. ಈವರೆಗೂ ಮೊನ್ನೆ ಮೊನ್ನೆ ಹೋದ ವರ್ಷ ಕೂಡ ಮತ್ತೆ ನಮ್ಮ ಮಂತ್ರಿಗಳು ಹೇಳಿದರು, ನಾವು ಕೃತಕ ಮಳೆಯನ್ನ ಬರೆಸ್ತೀವಿ, ಕೃತಕ ಮಳೆಯನ್ನ ಬರೆಸಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನ ನಮ್ಮ ಸೈಂಟಿಸ್ಟ್ಗಳು ಕೊಟ್ಟರು. ಇವತ್ತಿಗೂ ಕೂಡ ಲಿಂಗನಮಕ್ಕಿ ಅಣೆಕಟ್ಟಿನಲ್ಲಿ ಒಂದು ಲಕ್ಷದ ಐವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಒಂದು ನೀರು ನಿಲ್ಲುವಂತಹ ಒಂದು ಅಣೆಕಟ್ಟಿನಲ್ಲಿ ಇವತ್ತು ಸ್ವಲ್ಪ ನೀರಿದೆ, ನಲವತ್ತು ಪರ್ಸೆಂಟ್ ಹೂಳು ತುಂಬಿಕೊಂಡಿದೆ. ಒಂದು ಅಣೆಕಟ್ಟಿನಲ್ಲಿ ನಲವತ್ತು ಪರ್ಸೆಂಟ್ ಹೂಳು ತುಂಬಿಕೊಂಡಿದೆ ಅಂದ್ರೆ ಲೆಕ್ಕ ಹಾಕಿ ಆ ಹೂಳನ್ನು ತೆಗೆಯೋದು ಹೇಗೆ, ತೆಗೆದ ಹೂಳನ್ನು ಡಿಸ್ಪೋಸ್ ಮಾಡೋದು ಹೇಗೆ, ಅದನ್ನು ಒಯ್ದು ಹಾಕೋದು ಹೇಗೆ? ಮತ್ತೂ ಒಂದು ಲೆಕ್ಕವನ್ನು ನಮ್ಮ ಇಂಜಿನಿಯರ್ಗಳು ಹೇಳ್ತಾರೆ. ಆ ಇರುವಂತ ಹೂಳನ್ನು ತೆಗಿಲಿಕ್ಕೆ ಮೂರು ಅಣೆಕಟ್ಟುಗಳಿಗೆ ಖರ್ಚಾಗುವಷ್ಟು ಹಣ ಬೇಕಾಗುತ್ತೆ. ಆ ಹಣ ಎಲ್ಲಿಂದ ತರೋದು? ಈ ರೀತಿ ಜನರನ್ನ ಮೋಸ ಮಾಡುವಂತಹ ಕೆಲಸವನ್ನ ನಮ್ಮ ರಾಜಕಾರಣಿಗಳು, ನಮ್ಮ ಇಂಜಿನಿಯರುಗಳು, ನಮ್ಮ ಕೈಗಾ ಕೈಗಾರಿಕೋದ್ಯಮಿಗಳು ಯಾವತ್ತಿನಿಂದ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮಲ್ಲಿ ಬಹಳ ಜನ ಹೇಳ್ತಾರೆ, ಸಮುದ್ರಕ್ಕೆ ವ್ಯರ್ಥವಾಗಿ ನೀರು ಹರಿದು ಹೋಗುತ್ತೆ. ಎಂಥ ಮೂರ್ಖತನ ನೋಡಿ. ಪರಿಸರದಲ್ಲಿ ಯಾವುದೂ ವ್ಯರ್ಥ ಇಲ್ಲ. ಪರಿಸರಕ್ಕೆ ಒಂದು ಉದ್ದೇಶ ಇರುತ್ತೆ. ಆ ಉದ್ದೇಶವನ್ನು ಈಡೇರಿಸಿಕೊಳ್ಳೋದಕ್ಕೆ ಪರಿಸರ ವರ್ತನೆ ವರ್ತನೆ ಮಾಡುತ್ತೆ. ಸಮುದ್ರಕ್ಕೆ ಸೇರುವ ನೀರು ವ್ಯರ್ಥ ಅನ್ನುವಂಥ ಮಾತೆ ಬಹಳ ಮೂರ್ಖತನದ ಮಾತದು. ಅದು ವ್ಯರ್ಥ ಅಲ್ಲ. ಎಂಥ ವ್ಯವಸ್ಥೆ ನೋಡಿ. ಈ ವ್ಯವಸ್ಥೆಯನ್ನು ನಾವು ಹಾಳು ಮಾಡಲಿಕ್ಕೆ ಹೋಗಿದ್ದೇವೆ. ಆಸ್ಟ್ರೇಲಿಯಾದಲ್ಲಿ ನದಿ ತಿರುವು ಯೋಜನೆಯನ್ನ ಮಾಡಿದಂತಹ ಎಲ್ಲ ಯೋಜನೆಗಳು ನಿಷ್ಫಲವಾಗಿ ಅಲ್ಲಿ ಕಟ್ಟಿದ ಅಣೆಕಟ್ಟುಗಳನ್ನು ಇವತ್ತು ಒಡೆದು ಹಾಕ್ತಾ ಇದ್ದಾರೆ. ರಷ್ಯಾದಲ್ಲೂ ಕೂಡ ಒಂದು ನದಿ ತಿರುವು ಯೋಜನೆ ಯಶಸ್ವಿ ಆಗಲಿಲ್ಲ. ಅರಾಲ್ ಪರ್ವತದ ಹತ್ರ ಒಂದು ನದಿ ಇತ್ತು. ಆ ನದಿಗೆ ಒಂದು ಅಡ್ಡಗೋಡೆಯನ್ನ ಕಟ್ಟಿದ್ರು, ಆ ನದಿಯನ್ನ ನೀರನ್ನ ಬೇರೆ ಉಪಯೋಗಿಸ್ ಉಪಯೋಗ ಮಾಡ್ಕೊಳ್ಳಿಕ್ಕೋಸ್ಕರ. ಆದ್ರೆ ಪ್ರಕೃತಿ ಅಲ್ಲಿ ತಾನು ತೋರಿಸಬೇಕಾದ ಎಲ್ಲ ಕರಾಮತ್ತುಗಳನ್ನು ತೋರಿಸ್ಬಿಡ್ತು. ಅಲ್ಲಿಯ ಮೀನುಗಾರರು ಮೀನು ಹಿಡಿಯಲಿಕ್ಕಾಗದೆ ಬೀದಿಗೆ ಬಂದು ಬಿದ್ದರು. ಆ ನದಿಯ ವಿಸ್ತಾರ ಏನಿತ್ತು, ಆ ವಿಸ್ತಾರ ಇದ್ದಕ್ಕಿದ್ದಾಗೆ ಕಡಿಮೆ ಆಯಿತು. ಹರಿದು ಬರುವಂತಹ ನೀರಿನ ಅಂಶ ಕಡಿಮೆ ಆಯಿತು. ಅಕ್ಕಪಕ್ಕದಲ್ಲಿ ಇದ್ದಂತಹ ಕೊಳವೆ ಬಾವಿಗಳು ಬತ್ತಿ ಹೋದವು. ಬಹಳಷ್ಟು ಅನಾಹುತವಾಯ್ತಲ್ಲಿ. ಅರಾಲ್ ಪರ್ವತ ಶ್ರೇಣಿ ಟೂರಿಸಂ ದೃಷ್ಟಿಯಿಂದ, ಪ್ರವಾಸೋದ್ಯಮ ದೃಷ್ಟಿಯಿಂದ ಶ್ರೇಷ್ಠ ಪ್ರದೇಶವಾಗಿತ್ತು. ಅಲ್ಲಿ ಸರ್ಕಾರ ಅಪಾಯಕಾರಿ ಸ್ಥಳ ಅನ್ನುವಂಥ ಬೋರ್ಡನ್ನು ಹಾಕುವಂತ ಪರಿಸ್ಥಿತಿ ಬಂತು. ಹೀಗೆ ನಾವು ಯೋಚನೆ ಮಾಡದೆ ನಾನು ಮಾಡಿದ್ದೇ ಸರಿ ಅನ್ನುವಂಥ ಭ್ರಮೆಯಲ್ಲಿ ಏನೇ ಮಾಡಿದರೂ ಕೂಡ ಪರಿಸರ ಒಂದಲ್ಲ ಒಂದು ದಿವಸ ನಮ್ಮ ಮೇಲೆ ತಿರುಗಿ ಬೀಳುತ್ತೆ, ಸೇಡು ತೀರಿಸಿಕೊಳ್ಳುತ್ತೆ, ನಮ್ಮ ಮೇಲೆ ಅದು ರಿವೆಂಜ್ ಅನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೆ. ಈ ಅರಿವು ನಮಗೆ ಬೇಕು. ನಾವು ಮಕ್ಕಳಿಗೆ ಏನು ಪ್ರಕೃತಿಯ ಬಗ್ಗೆ ಏನೂ ಕಲಿಸ್ತಾ ಇಲ್ಲ. ಪ್ರಕೃತಿಯ ಬಗ್ಗೆ ಗೌರವ, ಪ್ರೀತಿಯನ್ನು ನಾವು ಆ ಮಕ್ಕಳು ಇಟ್ಕೊಳ್ಳೋ ಹಾಗೆ ನಾವು ಮಾಡ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ಮಕ್ಕಳನ್ನು ಬೆಳೆಸ್ತಾ ಇದ್ದೇವೆ ಇವತ್ತು. ನಿರಾಶೆ ಬೇಡ, ನಮ್ಮ ಹೋರಾಟವನ್ನು ನಾವು ಮಾಡೋಣ, ಜನರ ನೋವನ್ನ ಎಷ್ಟು ಸಾಧ್ಯವೋ ಅಷ್ಟು ದೂರ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಿಮಗೆಲ್ಲರಿಗೂ ನಮಸ್ಕಾರ.